ಎಲ್ರಿಗೂ ನಮಸ್ಕಾರ. ನಾನು ಮಧುಸೂದನ್ ಅಂತ ಹೇಳಿ ಮಾನವ ಹಕ್ಕು ಆಯೋಗದ ಜಿಲ್ಲಾಧ್ಯಕ್ಷ ಇದ್ದೀನಿ. ಏನು ಈ ದಿಲೀಪ್ ಕುಮಾರ್ ಏನಿದ್ದಾನೆ ಅಂತಂದ್ರೆ, ಇವನಂತ ಕಚ್ಚರ್ಕ ಇನ್ನೊಬ್ಬಿಲ್ಲ. ಇಲ್ಲಿನ ತನಕನ ಎಷ್ಟು ಜನ ಹೆಣ್ಮಕ್ಳು ಜೀವನ ಹಾಳು ಮಾಡಿದಾನೋ ಗೊತ್ತಿಲ್ಲ. 450ರಿಂದ 500 ಜನ ಕೆಲಸ ಮಾಡ್ತಾರೆ ಒಂದ್ರಲ್ಲಿ. ಯಾವ ಹೆಣ್ಮಕ್ಳಿಗೂ ರಕ್ಷಣೆ ಇಲ್ಲ. ಅವ್ರನ್ನೇ ಕೆಲ್ಸಕ್ಕೆ ತಗೊಂಡಿದ್ದೀನಿ ಅನ್ನೋ ದಾಖಲೆನೂ ಇಲ್ಲ. ನಾಳೆ ದಿನ ಇವನು ಸೌಜನ್ಯ ಕೇಸಲ್ಲ, ಅದಕ್ಕಿಂತ ದೊಡ್ಡ ಕೇಸ್ ಮಾಡೋದಕ್ಕೂ ಕೇಸನ್ನಲ್ಲ ಇವನು. ಇವನಿಂದನ ತುಂಬಾ ಜನಗಳ ಬಾಳು ಬೀದಿಗೆ ಬಂದೈತಿ ಇವತ್ತು. ಇವನೇನ್ ಹೇಳ್ತಾನೆ ಅಂತಂದ್ರೆ, ಈ ದುಡ್ಡಿದೆ. ನಾನು ಮೊನ್ನೆ ಹೋಮ್ ಮಿನಿಸ್ಟರ್ ಕೇಳ್ತಾ ಇದ್ದೀನಿ ನಾನು ಹೋಮ್ ಮಿನಿಸ್ಟ್ರಿಗೆ, ಅಲ್ಲ ಸ್ವಾಮಿ, ನಿಮ್ ಪಕ್ಕದ ಕ್ಷೇತ್ರನೇ ನೋಡಕ್ಕಾಗ್ತಿಲ್ಲ ನಿಮ್ ಕೈಲಿ, ಇನ್ನೇನ್ ಹೇಳ್ಬೇಕು? ಇವನು ರಾಜಕೀಯದಲ್ಲಿ ಪ್ರಭಾವಿ ಅವನೇ ಅಂತ ಒಂದು, ಮತ್ತೆ ಅವ್ನು ರಾಜಕೀಯದಲ್ಲಿ ಏನೋ ದುಡ್ಡಿದೆ ಅಂತ ಅಂದಿದ್ ಮಾಟಿಗೆ ನೀವು ಯಾವ ಹೆಣ್ಮಕ್ಳು, ದಲಿತ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ದಲಿತರಿದ್ದಾರೆ, ಆ ದಲಿತ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತಂದ್ರೆ, ದಲಿತ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ಇನ್ ಯಾವ ಮಟ್ಟಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗೈತೆ ನಮ್ಮ ತುಮಕೂರು ಜಿಲ್ಲೆನಲ್ಲಿ. ಒಂದು ನ್ಯಾಯ ಕೊಡಕ್ಕೆ ಇವನ ಸಹ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕಾಯಿಸ್ತಾರೆ. ಕೊಟ್ಟಿರೋ ಸೋಮವಾರ ಕಂಪ್ಲೇಂಟು, ಮಂಗಳವಾರ ದಿನ ಕಂಪ್ಲೇಂಟ್ ಕೊಟ್ಟವ್ರೆ, ಇವ್ರು FIR ಮಾಡೋದಕ್ಕೆ 48 ಗಂಟೆ 52 ಗಂಟೆ ಬೇಕಾ ಸ್ವಾಮಿ ಇದು? ನೀವು ಇವತ್ತು ನೋಡಿದ್ರೆ ಇನ್ನು ಅರ್ಧ ಗಂಟೆ ಕಳೆದ್ರೆ 24 ಗಂಟೆ ಆಗ್ತದೆ. ಒಬ್ಬನ ಆರೋಪಿನ ಅರೆಸ್ಟ್ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತೈತೆ? SP ಅವ್ರು ಏನ್ ಮಾಡ್ತಾ ಇದ್ದಾರೆ? DYSP ಅವ್ರು ಏನ್ ಮಾಡ್ತಾ ಇದಾರೆ? ಕಣ್ಣರ್ಸೋದಕ್ಕೆ ಮಾತ್ರ ಇಲ್ಲಿ ಸರ್ಟಿಫಿಕೇಟ್ ತಗೊಂಡೋಗೋದಕ್ಕೆ, ಜೊತೆಲಿ ನಿಂತ್ಕೊಂಡು ಎನ್ಕ್ವೈರಿ ಮಾಡ್ತಿದೀವಿ ಅಂತ ಸ್ಥಳ ಮಂಜೂರು ಮಾಡೋದಕ್ಕೆ ಇವ್ರಿಗೆ ಫೋಟೋ ಬೇಕಾ ಇಲ್ಲಿ ಪೊಲೀಸ್ ಸ್ಟೇಷನ್ ಇಲಾಖೆಗಳು? ನಾನು ಈ ಮೂಲಕನ ನಾನು ತುಮಕೂರು SP ಆದಂತ ಅಶೋಕ್ ಸರ್ಗೆ ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ, ನಾಳೆ ಬೆಳಗ್ಗೆ ಒಳಗಡೆ ಏನಾದರೂ ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ನಮ್ಮ ಹ್ಯೂಮನ್ ರೈಟ್ಸ್ ಇಂದನ ಸ್ಟೇಷನ್ ಮುಂದೆ ಧರಣಿ ಕೂರ್ತೀವಿ. ನಮ್ಮನ್ನ ಅರೆಸ್ಟ್ ಮಾಡ್ತಾರ ಮಾಡ್ಲಿ. ನಾವು ಕೇಳ್ತಾ ಇರೋದು ನ್ಯಾಯ ಕೇಳಕ್ ಹೋದವ್ರಿಗೆ ನ್ಯಾಯ ಕೊಡಲ್ಲ ಅಂತಂದ್ಮೇಲೆ ಇನ್ನೆಲ್ಲಿದೆ ಕಾನೂನು ಸುವ್ಯವಸ್ಥೆ? ಇನ್ನೇನು ಪೊಲೀಸ್ನವರು? ಪೊಲೀಸ್ನವರೇನು ದುಡ್ಡಿರೋನ್ಗೆ, ಅಧಿಕಾರ ಇರೋನ್ಗೆ, ರಾಜಕೀಯ ಇರೋನ್ಗೆ, ಹೈ ಇನ್ಫ್ಲೂಯೆನ್ಸ್ ಪರ್ಸನ್ಗೆ ರಕ್ಷಣೆ ಮಾಡೋದಕ್ಕೆ ಕಾನೂನು ಇರೋದು? ದಲಿತ ಹೆಣ್ಮಕ್ಳಿಗೆ ಬೆಲೆನೇ ಇಲ್ವಾ? ಇವತ್ತು ಆ ಹೆಣ್ಮಕ್ಳು ಸಂಸಾರ ಇವತ್ತು ಬೀದಿಗೆ ಬಂದೈತೆ. ಏನು ಇವನಿಗೆ ಹೇಳ್ತಾರಂತೆ, ರಾಣಿ ತರ ನೋಡ್ಕೊಂತೀನಿ, ಮನೆಗಿರೋ ಹೆಂಡ್ತಿರ್ ರಾಣಿ ತರ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಬೇರೆ ಕಂಡೋರ್ ಮನೆ ಹೆಣ್ಮಕ್ಳನ್ನೆಲ್ಲ ರಾಣಿ ತರ ನೋಡ್ಕೊಂತೀನಿ ಅಂತ ಬರ್ತಾರೆ. ನಾಚಿಕೆ ಆಗಲ್ವಾ ಇವ್ನು ದಿಲೀಪ್ ಅನ್ನೋನ್ಗೆ?
ಈಗ ಹಾಗೇನೆ ದಿಲೀಪ್ ಅವರು ಬೇರೆ ಚಾನೆಲ್ಗಳಿಗೆ ಬೈಟನ್ನು ಕೊಡ್ತಾನ.
ಹ್ಞೂ ಸ್ವಾಮಿ, ಕಾಸೈತೆ.
10 ಲಕ್ಷ ಕೊಟ್ಟರೆ ಹೆಣ್ಣು ಮಕ್ಕಳು ಸಿಗ್ತವೆ ಅಂತೇಳಿ ಭಾರತೀಯ ಮಹಿಳೆಯರ ಶೀಲಕ್ಕೆ ಕೇವಲ 10 ಲಕ್ಷನ ಬೆಲೆ ಕಟ್ಟಿದ್ದಾನೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅವನು 10 ಲಕ್ಷ ಅಲ್ಲ ಸರ್, ಅವನ ಮನಸ್ಥಿತಿ ಯಾವ ರೀತಿ ಇದೆ ಅಂದ್ರೆ 50,000 ಕೊಟ್ಟರೆ ಬರ್ತಾರೆ ಅಂತ ಹೇಳಿ ಹೇಳ್ತಾನೆ ಅವನು.
ಅವನ್ನ ಅವ್ನು ಕೊಡ್ತಾನೆ.
ಅವ್ನು ಹೇಳ್ಕೊಂಡಿದ್ದಾನೆ 50,000 ಕೊಟ್ಟರೆ ಸಿಗ್ತಾರೆ. ಇವತ್ತು ಅವನ ಜೊತೆ ಕಮಿಟ್ಮೆಂಟ್ ಅಂದ್ರೆ 10,000 ಸಂಬಳ ಇರೋ ಸಂಬಳ 20,000 ಆಗ್ತದೆ.
ಈಗ ಅವನ ಮಾತಲ್ಲ ಅವನ ಸಂಸ್ಕೃತಿ ತೋರಿಸ್ತಾ ಇದೆಯಾ?
ಖಂಡಿತ ಸರ್. ಮತ್ತೆ ಇನ್ನೂ ಒಂದು ಏನಂತ ಅಂದರೆ, ಅವನು ಒಂದು ಏನು ಜೀನಿ ಸಂಸ್ಥೆಯಲ್ಲಿ 300ರಿಂದ 400 ಜನ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು. ಹೆಣ್ಮಕ್ಳಿರೋ ಸ್ಥಳದಲ್ಲಿ ಅವನು ವೇಷಭೂಷಣ ಯಾವ ರೀತಿ ಇರುತ್ತೆ ಅಂತಂದರೆ, ಬನೀನು ಅಂಡರ್ವೇರ್ ಇನ್ನರ್ ವೇರ್ಸಲ್ಲಿ ಬರ್ತಾನೆ ಅಂದರೆ ಅವನು ಯಾವ ಥರ ಮನಸ್ಥಿತಿ ಇರ್ಬೋದು ಅರ್ಥ ಮಾಡ್ಕೊಳ್ಳಿ.
ಈಗ CC ಕ್ಯಾಮ್ರಾದಲ್ಲೇ ಗೊತ್ತಾಗುತ್ತಲ್ಲ.
ಹಾಂ, ಅವನ ಆ ಥರ ಮನಸ್ಥಿತಿ ಅವ್ನ CC ಕ್ಯಾಮ್ರಾ ನೋಡಿ ಅದೊಂದು ಚೆಕ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಗೊತ್ತಾಗತ್ತೆ, CC ಕ್ಯಾಮ್ರಾದಲ್ಲಿ ಗೊತ್ತಾಗತ್ತೆ. ಇಲ್ಲಿ ಕಾನೂನು ತುಂಬಾ ಚೆನ್ನಾಗಿದೆ. ಕಾನೂನು ಜರುಗ್ಸೋಂಥವ್ರು ಲೇಟ್ ಮಾಡ್ತಿರ್ಬೋದು, ಬಿಟ್ರೆ ಕಾನೂನು ತುಂಬಾ ಚೆನ್ನಾಗಿದೆ. ತಪ್ಪು ಮಾಡಿದಂತಾನೆ CC camera ತೆಗಿಲಿ, ಅವನೇನು ಇದ್ ಮಾಡಿದಾನೆ ತೆಗಿಲಿ. ಅಲ್ಲ ಸ್ವಾಮಿ, ಈ ಮನೆ ನೋಡಿದ್ರೆ ಅರ್ಥ ಆಗತ್ತೆ. ಅವನು 20 ಲಕ್ಷ ಕೊಟ್ಟು ಡೀಲ್ ಮಾಡಿದೀನಿ, ಡೀಲ್ ರಾಜನ ಇವನಾಗಾದ್ರೆ?
ಅಂದು
ಈ ತರ ರಾಜಕಾರಣಿಗಳಿಗೆ ಎಷ್ಟು ಕೊಡ್ತಾನೆ ಇವನು? ಇವನು ಈ ತರ ದುಡ್ಡುಗಳನ್ನ ಲಂಚಗಳನ್ನ ಕೊಡ್ತಿದ್ದೀನಿ ಅಂತಂದ್ರೆ ಇವ್ನು ಬ್ಲಾಕ್ ಮನಿ ಎಷ್ಟು ಮಾಡಿರ್ಬೋದು? ಇಡಿನವ್ರು ಏನ್ ಮಾಡ್ತಾ ಇದಾರೆ? ಬ್ಲಾಕ್ ಮನಿ ಎಷ್ಟು ಮಾಡಿರ್ಬೋದು ಹಾಗಾದ್ರೆ? ಇವನು ಜೀನಿ ಕಂಪ್ನಿ ಹೆಸರು ಹೇಳ್ಕೊಂಡು ಎಷ್ಟು ಬ್ಲಾಕ್ ಮನಿ ಮಾಡಿದಾನೆ ಇವನು? ಈ ತರ ಎಷ್ಟು ಜನ ರಾಜಕಾರಣಿಗಳಿಗೆ ದುಡ್ಡು ಕೊಡ್ತಾ ಇರ್ಬೋದು ಇವನು? ಎಷ್ಟು ಪೊಲೀಸ್ ಇಲಾಖೆಗೆ ದುಡ್ಡು ಕೊಡ್ತಿರ್ಬೋದು ಇವನು? ನನ್ನ ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀನಿ. ಇವನು ನಂದು 3 ಕೆಜಿ ಚಿನ್ನ ಇತ್ತು, ಎಲ್ಲಪ್ಪ ಟ್ಯಾಕ್ಸ್, ಎಲ್ಲಪ್ಪ ಟ್ಯಾಕ್ಸ್ ಬಿಲ್ ತೋರ್ಸಪ್ಪ. ನೀನು 3 ಕೆಜಿ ಚಿನ್ನ ತಗೊಂಡಿದ್ದೆ ತಾನೆ, ನೀನ್ ಎಲ್ಲಿ ಟ್ಯಾಕ್ಸ್ ಕಟ್ಟಿದ್ದೆ? ನೀನ್ ಅದೇ ಗೋಲ್ಡ್ ಆಗಿತ್ತಾ, ಬಿಸ್ಕೆಟ್ ಆಗಿತ್ತಾ, ಒಡವೆ ಆಗಿತ್ತಾ? ಡೀಟೇಲ್ಸ್ ಕೊಡು ನೀನು.
ಮತ್ತೆ 20 ಲಕ್ಷ ಕ್ಯಾಶ್ ಕೊಟ್ಟಿದ್ದಾನಂತ. ಯಾವ ರೀತಿ ಕೊಟ್ಟಿದ್ದಾನೆ ಅಂದ್ರೆ 20 ಲಕ್ಷ ಕೊಟ್ಟಿದ್ದಾನಂತ ಅವ್ರಿಗೆ ಹೆಣ್ಮಕ್ಳಿಗೆ.
ಇನ್ನೊಂದು ಅಲ್ಲಿ ESI PF ಇಲ್ಲ ಅಂತೆ, ಅದ್ರ ಬಗ್ಗೆ ಹೇಳ್ತೀನಿ.
ಸರ್, ESI PF ಅನ್ನೋದು ಅವನಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಆ ಅಧಿಕಾರಿಗಳು ಬಂದ್ರೆ ಹೊಲದಲ್ಲಿ ಓಡಿಸ್ತಾನಂತಲ್ಲ ಸ್ವಾಮಿ, ನಾಚಿಕೆ ಆಗಲ್ವಾ ಇವನಿಗೆ? ಇಲ್ಲಿಂದ ಓಡ್ರಿ ಓಡ್ರಿ ESI PF ನವ್ರು ಬಂದ್ರು ಅಂತ ಹೇಳಿ. ಪಾಪ ಹೆಣ್ಮಕ್ಳು ಹೋಗಿರ್ತವೆ, ಏನೋ ಕೂಲಿ ಕೆಲಸ ಮಾಡೋ ಅಂತವ್ ಏನ್ ಮಾಡ್ತವೆ, ಏನೋ ಕೊಡ್ತಾನಪ್ಪ, ಏನೋ ಮಾಡ್ತೀನಿ. ಅದ್ರಲ್ಲಿ ಅವನು ಕೆಲವು ಕಂಡೀಷನ್ಸ್ಗಳು ಹೋಗಿದ್ದಿನೇನ, ಏ ನಾನು ಬೆಂಗಳೂರಲ್ಲಿ ಒಂದು ಹುಡುಗಿ ಮೇಂಟೈನ್ ಮಾಡ್ತಿದ್ದೀನಿ, ನಾನು ಅವಳಿಗೆ ತಿಂಗಳಿಗೆ 2-3 ಲಕ್ಷ ಖರ್ಚು ಮಾಡ್ತೀನಿ. ಈಗ ಖರ್ಚು ಮಾಡ್ತೀನಿ ಅಂತಂದ್ರೆ ಇವ್ನು ಏನಕ್ಕೋಸ್ಕರ ಖರ್ಚು ಮಾಡ್ತಾನೆ ಇವನು? ಹೆಣ್ಮಕ್ಳಿಗೆ ಆಸೆ ತೋರ್ಸೋದು, ಪ್ರವೋಕ್ ಮಾಡೋದು, ಅವ್ರ ಅಸಹಾಯಕತೆನ ಇವ್ನು ಎಷ್ಟು ದುರುಪಯೋಗ ಮಾಡ್ಕೊಂಬೋದು ಅಷ್ಟು ಕೀಳ್ಮಟ್ಟಕ್ಕೆ ದುರುಪಯೋಗ ಮಾಡ್ಕೊಂತಾನೆ. ಇವ್ನು ಸ್ಟಾಫಲ್ಲಿ ಏನು ಹುಡುಗಿ ಕಮಿಟ್ಮೆಂಟ್ ಆದ್ರೆ ಸ್ಟಾಫಲ್ಲಿ ಜೊತೆಲಿ ಕುಂಡ್ರಸ್ಕೊಂತಾನೆ. ಅರ್ಧ ಬರ್ಧ ಇವನು ಏನು ಅರ್ಧ ಬರ್ಧ ಚಡ್ಡಿ ಪಡ್ಡಿ ಎಲ್ಲ ಹಾಕೊಂಡು ಬನೀನ್ ಹಾಕೊಂಡ್ ಬರ್ತಾನೆ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರೋ ನಾಚಿಕೆ ಆಗ್ಬಾರ್ದ ಇವನಿಗೆ? ಮಾನ ಮರ್ಯಾದೆ ಐತೆ ಇವನಿಗೆ? ದಿಲೀಪ್ ನನ್ಗೆ ಬೇರೆದ್ರಲ್ಲಿ ಹೇಳ್ತಾನೆ, ನಾನು ಹನಿ ಟ್ರ್ಯಾಪ್ ಮಾಡಕ್ ಬಂದ್ಬಿಟ್ಟಿದ್ರು. ಇವ್ನು ಹನಿ ಟ್ರ್ಯಾಪ್ ಮಾಡಿ ಏನ್ ಮಾಡ್ತಾರೆ ಇವನ್ನ? ಇವ್ನು ತಪ್ಪು ಮಾಡೋದಕ್ಕೆ ತಾನೆ ಇವ್ನು ಕಚ್ಚಾರ್ಕೊಂಡು ಹೋಗಿರೋದಕ್ಕೆ ಕೇಳ್ತಾರೆ. ಅದ್ ಬಿಟ್ಬಿಟ್ಟು ಇವನು ಹನಿ ಟ್ರ್ಯಾಪ್ ಮಾಡಕ್ ಬಂದಿದ್ರು ಅಂತ ಕತೆ ಹೇಳ್ತಾನೆ ಇವನು.
ಈಗ ಸರ್, ನಾನು ಹೇಳೋದಿಷ್ಟೇ, ಈಗ ಏನು ಆಲ್ರೆಡಿ ಪ್ರಜ್ವಲ್ ರೇವಣ್ಣ ಏನಾಗಿದ್ನೋ ಅದೇ ಸ್ಥಿತಿ ಅನ್ಸುತ್ತೆ ನನ್ಗನ್ಸಿದ ಪ್ರಕಾರ. ಯಾಕೆಂದರೆ ಇವಳೊಬ್ಳದೇ ಕತೆ ಅಲ್ಲ ಇದು, ತುಂಬ ಜನಗಳ ಕತೆ ಇದೆ ಇದು. ಯಾರು ಹೊರಬಂದು ಹೇಳಕ್ ಧೈರ್ಯ ಸಾಲ್ತಾ ಇಲ್ಲ. ಯಾಕೆಂದರೆ ಹೆಣ್ಮಕ್ಳು ಮಾನ ಮರ್ಯಾದೆ ಎಲ್ಲಿ, ಹಳ್ಳಿ ಜನ ಮುಗ್ದ್ರು, ನಮ್ಮ ಮರ್ಯಾದೆ ಎಲ್ಲೋಗುತ್ತೋ ಎಲ್ಲಿ ಏನಾಗುತ್ತೋ. ಯಾಕೆ ಮದುವೆ ಆಗದಿಲ್ದವರು ಮದುವೆ ಆಗಿರೋರು ಎಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ. ಇವನು ಒಂದು ಇದಕ್ಕೆ ಬಲಿಯಾಗಿದ್ದಾರೆ ಹೆಣ್ಮಕ್ಳು. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈಗ ಇವನು ಏನು ಇವನಿದೆ ಒಂದು ಸಂಸ್ಥೆ ಹೆಂಗೆ ನಡೆಸ್ತಾ ಇದ್ದಾನೆ ಅದ್ರ ವಿಚಾರ ಕೂಡ ನಮಗೆ ಗೊತ್ತಾಗಬೇಕು. ಈಗ EF ಎಷ್ಟು ವರ್ಷ ಮಾಡಿ ಕೆಲಸ ಏನು ಮಾಡಬೇಕು, ಯಾವಾಗ ಕೊಡಬೇಕು ಅಂತ ಅವನಿಗೆ ಗೊತ್ತಿಲ್ವಾ? ಯಾಕೆ ಇವ್ನು 3-3 ತಿಂಗಳಿಗೆ ಇವ್ರ ಹತ್ರ ಜಗಳ ಮಾಡ್ಕೊಂಡು ತೆಗಿತಾ ಇದ್ದಾನೆ ಕೆಲಸಕ್ಕೆ? ಕಾರಣ ಏನು? ಈಗ ಇವಳನ್ನ 10 ತಿಂಗಳು ಕೆಲಸ ಮಾಡಿಸಿ ನೆಕ್ಸ್ಟ್ ಮುಂದುವರೆದ್ರೆ ಅವಳಿಗೆ EF ಸಿಗುತ್ತೆ. ಅಥವಾ ಇನ್ನೊಂದು ಏನಾರ ಕ್ಷುಲ್ಲಕ ಕಾರಣ ತೋರಿಸಿ ಇವಳನ್ನ ತೆಗಿತಾನೆ. ಇಲ್ಲ ಅವನ ಆಮಿಷಗೆ ಏನಾರ ಇವಳು ಒಳಗಾದ್ರೆ ಓಕೆ, ಸಂಬಳ ಜಾಸ್ತಿ, ಇಲ್ಲ ಅಂತ ಅಂದ್ರೆ ಅವಳನ್ನ ಕೆಲಸದಿಂದ ಆಚೆ ತೆಗ್ಸಿ ಅವಳ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳಿ ಅಲ್ಲಿನ ಜನಗಳನ್ನ ಹೆಣ್ಮಕ್ಳನ್ನ ಎತ್ಗಟ್ಟಿ ಓಡಿಸೋದು ಇವರು. ಇದೇ ಒಂದು ನೋಡ್ರಿ ವೃತ್ತಿ, ಇನ್ನೇನು ಬೇರೆ ಇಲ್ಲ. ಅದಕ್ಕೆ ಮೊದಲು ಅವ್ನ ಜೀನಿ ಕಂಪ್ನಿಲಿ ಏನಾಗ್ತಾ ಇದೆ, ಅವನದು ಅಮೆಂಡ್ಮೆಂಟ್ ಅಥವಾ ಬೈಲದಲ್ಲಿ ಏನಿದೆ ಅದು ನಮಗೆ ಗೊತ್ತಾಗಬೇಕು. ಯಾಕಂದ್ರೆ ಇಲ್ಲಿ ಗೊತ್ತಾಗೋವರೆಗೂ ಇದು ಏನೂ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್.
ನಾಳೆ, ಇವತ್ತು ಸಂಜೆ, ನಾಳೆ ಬೆಳಗ್ಗೆ ಒಳಗಡೆ ಈ ಪ್ರಭಾವಿ ವ್ಯಕ್ತಿನ ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡಿ ಜೈಲಿಗೆ ಅಟ್ಟಿಲ್ಲ ಅಂತಂದ್ರೆ, ನಾಳೆ ಸ್ಟೇಷನ್ ಮುಂದೆ ಇವತ್ತು ನಾವು ಏನು ಸೌಹಾರ್ದಯುತವಾಗಿ ಹೋಗಿ ಒಂದು ಲೆಟರ್ ಕೊಡ್ತೀವಿ. ಅದಕ್ಕೇನಾದರೂ ಅವರು ಸ್ಪಂದಿಸಿ ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ನಾಳೆ ನಾವು ಕಳ್ಳಂಬೆಳ್ಳ ಸ್ಟೇಷನ್ ಮುಂದೆ ನಾವು ಹೋರಾಟ ಮಾಡೋದಂತೂ ನಿಜ. ಅಕಸ್ಮಾತ್ ನಾಳೆನೂ ಪೊಲೀಸ್ ಸ್ಟೇಷನ್ ಇಂದ ಇದು ಮಾಡಲಿಲ್ಲ, ಯಾವುದೇ ರೀತಿ ಸ್ಪಂದನೆ ಸಿಗ್ಲಿಲ್ಲ ಅಂತಂದ್ರೆ ನಾವು ಕಳ್ಳಂಬೆಳ್ಳ ಸ್ಟೇಷನ್ ಇಂದನ ಇನ್ನ ಮಾನ್ಯ ವರಿಷ್ಠಾಧಿಕಾರಿಗಳ ಕಚೇರಿ ತನಕನೂ ಪಾದಯಾತ್ರೆ ಮಾಡಾದ್ರೂ ಸರಿ ನಾವು ನ್ಯಾಯ ತಗೊಳ್ಳೇಬೇಕು. ಇದು ಪ್ರಾರಂಭ ಅಲ್ಲ, ಇದು ತುಂಬಾ ಆಗಿದೆ. ಇದಕ್ಕಿದು ಕೊನೆಗೆ ಅಂತ್ಯ ಆಗ್ಲೇಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿರ್ತದೆ. ಇದನ್ನ ನಾನು ನಿಮ್ಮ ಮುಖಾಂತರನ ಮಾನ್ಯ ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
Thank you.